ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ತಾಲೂಕಿನ ದಂಡಾಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಈ ಭಾಗದ ಶಾಸಕರಿಗೆ, ಪುಟ್ಸ್ವಾಮಿ ಗೌಡರಿಗೆ, ಪುಟ್ಸ್ವಾಮಿ ಗೌಡರಿಗೆ, ಈ ಭಾಗದ ಶಾಸಕರಿಗೆ, ರೈತರನ್ನು ಕಿರುಕುಳ ಕೊಡ್ತಿರ್ತಕ್ಕಂಥ ಶಾಸಕರಿಗೆ,
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ನೀರನ್ನು ಕೊಡ್ತಿರ್ತಕ್ಕಂಥ ಶಾಸಕರಿಗೆ ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ?
ಧಿಕ್ಕಾರ, ಧಿಕ್ಕಾರ. ನ್ಯಾಯ ಬೇಕು. ಗೆಲ್ಲುವವರೆಗೂ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನೀರಿಗಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು. ಇವತ್ತು ವಾಟದ ಹೊಸಳ್ಳಿ ಕೆರೆ ಅಚ್ಚುಕಟ್ಟುದಾರರ ಹೋರಾಟ ಸಮಿತಿಯಿಂದ ಏನು ಇವತ್ತು ತಾಲೂಕು ಆಡಳಿತ ಕಚೇರಿ ಮುಂದೆ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಹೋರಾಟ ಇವತ್ತು 31ನೇ ದಿನಕ್ಕೆ ಕಾಲಿಟ್ಟಿದೆ. ಈ ಹೋರಾಟದಲ್ಲಿ ಸ್ಥಳೀಯ ನಕ್ಕಲಹಳ್ಳಿ ಪಂಚಾಯಿತಿ ಆಗಿರ್ತಕ್ಕಂಥ ನಕ್ಕಲಹಳ್ಳಿ ಮತ್ತು ದೇವನಹಳ್ಳಿ, ದೇವಗಾನಹಳ್ಳಿ ಮತ್ತು ಗೊಟ್ಲುಗುಂಟೆ ಮತ್ತು ಇನ್ನೊಂದು ಯಾವುದು ನರಸಾಪುರ ಇದರಿಂದ ಸೂರ್ನಾಯಕನಹಳ್ಳಿ, ಈ ಒಂದು 5 ಹಳ್ಳಿಗಳಿಂದ ಇವತ್ತು ರೈತರು ಬಂದು ಇವತ್ತು ರಜೆ ಇರೋದ್ರಿಂದ ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಈ ಹೋರಾಟವನ್ನು ಯಶಸ್ವಿ ಮಾಡಿದ್ದಾರೆ. ಕಾರಣ ಏನಪ್ಪ ಅಂದರೆ, ಏನು ಇವತ್ತು ಅವೈಜ್ಞಾನಿಕವಾದಂಥ ಒಂದು ಎತ್ತಿನಹೊಳೆ ನೀರನ್ನು, ಇದು ಅಮೃತ 2 ಯೋಜನೆ ನೀರನ್ನು ತರ್ತೀನಿ ಅಂತ ಹೇಳ್ಬಿಟ್ಟು ಸ್ಥಳೀಯ ಶಾಸಕರು ಒಂದು 70 ಕೋಟಿಯನ್ನು ಇವತ್ತು ನೀರಿಗೆ ಹಾಕೋದಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತಿಗೆ ಆಗಲಿ, ರಾಜ್ಯಾಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ, ಸಂಬಂಧಪಟ್ಟ ಶಾಸಕರೇ ಆಗಲಿ ಇವತ್ತು ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಬಂದು ನಿಮ್ಮ ಸಮಸ್ಯೆಯನ್ನು ತರೆದಿಲ್ಲ. ಇವತ್ತು ಅನ್ನ ಕೊಡ್ತಕ್ಕಂಥ ರೈತ ಇವತ್ತು ರಸ್ತೆಗಿಳಿಯುವಂಥ ಪರಿಸ್ಥಿತಿ ತಂದೊಡ್ಡಿದ್ದಾರೆ. ನಾವು ಮುಂದೆ ಸೋಮವಾರದಿಂದ ಮುಂದಿನ ದಿನಗಳಲ್ಲಿ ನಾವು ಅರಬೆತ್ತಲೆ ಸೇವೆ ಮತ್ತು ಖಾಲಿ ನಮ್ಮ ಮಹಿಳಾ ರೈತರನ್ನೇ ಸುಮಾರು ಒಂದು 500ರಿಂದ 1000 ಜನ ಸೇರಿಸಿ ಇವತ್ತು ನಮ್ಮ ತಾಲೂಕು ಆಡಳಿತ ಕಚೇರಿಯನ್ನು ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಲಿಕ್ಕೆ ಕೂಡ ನಾವು ತಯಾರಿ ಮಾಡ್ಕೊತಾ ಇದ್ದೀವಿ ಅಂತ ಹೇಳ್ತಾ, ನಾವು ಈ ಹೋರಾಟದಲ್ಲಿ ಕೂಡ ಮುಂದಿನ ಹೋರಾಟದಲ್ಲಿ ಕೂಡ ಇವರೇನನ್ನ ಈ ಒಂದು ನಮ್ಮ ಒಂದು ಈ ಅವೈಜ್ಞಾನಿಕ ಯೋಜನೆಯನ್ನು ಕೈಬಿಟ್ಟು ನಾವು ಕೊಟ್ಟಂಥ ಬೇಡಿಕೆ ಈಡೇರಿಸದೆ ಹೋದರೆ ನಾವು ಜಿಲ್ಲಾಡಳಿತ ಕಚೇರಿ ಕೂಡ ಮುತ್ತಿಗೆ ಹಾಕಲಿಕ್ಕೆ ತಯಾರಿ ಮಾಡಿದ್ದೀವಿ. ಅದು ಆದಮೇಲೆ ನಾವು ನಮ್ಮ ವಿಧಾನಸೌಧ ಕೂಡ ನಾವು ಮುತ್ತಿಗೆ ಹಾಕ್ಲಿಕ್ಕೆ ಕೂಡ ನಾವು ತಯಾರಿ ಮಾಡ್ಕೊಂಡು ಅಂತ ಹೇಳಿಬಿಟ್ಟು ಮಾಧ್ಯಮದ ಮುಖಾಂತರ ಸಂಬಂಧಪಟ್ಟ ಇಲಾಖೆ.
31ನೇ ದಿನ ಧರಣಿ ಮುಂದುವರಿಸಿದ್ದೀವಿ. ಯಾವುದೇ ನಮ್ಮ ತಾಲೂಕಾಧಿಕಾರಿಗಳಾಗ್ಬೋದು ಇಲ್ಲ ಜಿಲ್ಲಾಧಿಕಾರಿಗಳಾಗ್ಬೋದು ಯಾವುದೇ ನಮ್ಮ ಕಡೆ ಗಮನ ಹರಿಸ್ತಾ ಇಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟವನ್ನು ಮಾಡಲು ಮುಂದಾಗಿದ್ದೇವೆ. ಈ ಸುಮಾರು ಇವಾಗ ನಮ್ಮ ನಗರಗೆರೆ ಹೋಬಳಿಯಿಂದ ಹಿಡಿದು ತಾಲೂಕಿನಾದ್ಯಂತ ಇವಾಗ ಒಂದೆರಡು ದಿನ ಟೈಮ್ ಟೇಬಲ್ ಆಗಂಗೆ ಎರಡೆರಡು ಹಳ್ಳಿಗೆ ಒಂದೊಂದು ದಿನ ಇಟ್ಕೊಂಡು ಈ ಧರಣಿಯನ್ನು ಮುಂದುವರಿಸ್ತಾ ಇದ್ದೀವಿ.
ಅರಬೆತ್ತಲೆಗೆ ಎಷ್ಟು ಜನ ಬರ್ತಾ ಇದ್ದಾರೆ ನಿಮ್ಮ ರೈತರು?
ಅರಬತ್ತಲೆಗೆ ಸುಮಾರು ಒಂದು 500 ಜನ ಸೇರಿಸಿ ಇದು ಮಾಡೋಣ ಅಂತ ಇದು ಮಾಡ್ತಾ ಇದ್ದೀವಿ.